ಕ್ಷೇತ್ರ ಮತ್ತೆ ಎಜುಕೇಶನ್ ತುಂಬಾನೇ ವಾಸ್ಟ್ ಡಿಫ್ರೆನ್ಸ್ ಇದೆ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಾವು ಚಿಲ್ಡ್ರನ್ಸ್ಗೆ ಅಂದ್ರೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಲ್ಲ ಒಂದ್ ರೀತಿ ಡಿಸಿಪ್ಲಿನ್ ಆಗ್ಲಿ, ಸೋಷಿಯಲ್ ಮ್ಯಾನರಿಸಮ್ಸ್ ಆಗ್ಲಿ, ಅಥವಾ ಅವ್ರಿಗೆ ಏನಾದ್ರೂ ಒಂದು ಇಮೋಷನಲ್ ತೊಂದರೆ ಆಗ್ಲಿ, ಎಲ್ಲಾ ತರದ್ದು ನೋಡ್ಕೊಂಡು ಮತ್ತೆ ಅವ್ರಿಗೆ ಎಜುಕೇಶನ್ ಕೊಡೋದು, ಅವರ ಒಂದು ಕೆರಿಯರ್ ಮಾಡೋದಿರುತ್ತೆ. ಈ ಅದು ರಿಯಲಿಸ್ಟಿಕ್ ಇರುತ್ತೆ ಅದು. ಇದರಲ್ಲಿ ನಾವು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಆಕ್ಟ್ ಮಾಡ್ಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಫೀಲಿಂಗ್ಸ್ ಆಗ್ಲಿ ಅಥವಾ ಎಕ್ಸ್ಪ್ರೆಷನ್ಸ್ ಆಗ್ಲಿ ಪ್ರತಿಯೊಂದು ನನಗೆ ಏನು ಗೊತ್ತಿರ್ಲಿಲ್ಲ. ಮತ್ತೆ ಒಂದು ಹಳ್ಳಿ ಸೊಗಡಿನ ಭಾಷೆ, ಅದು ಕೂಡ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಟ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ಭಾಮಾ ಹರೀಶ್ ಅವರು. ಅವರು ನನಗೆ ಬಹಳಷ್ಟು ಧೈರ್ಯ ತುಂಬಿದ್ರು. ಮತ್ತೆ ನೀವು ಮಾಡ್ಬೋದು, ಮಾಡಿ, ಏನ್ ತೊಂದರೆ ಇಲ್ಲ ಅಂತ ಪ್ರತಿ ಸರಿ ಹೇಳಿದಾಗ ನನಗೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಮತ್ತೆ ಪದ್ಮಾವತಿ ಅವರು ಕೂಡ ನನಗೆ ಯಾವಾಗ್ಲೂನು, ಇಲ್ಲ ಮೇಡಮ್, ನೀವು ಕಾಲೇಜಲ್ಲಿ ನೋಡ್ಕೊಳ್ಳಬೇಕು ಅಂತಂದ್ರೆ ಎಷ್ಟೊಂದ್ ಜನ ನೋಡಿರ್ತೀರಾ, ಅದರಿಂದ ನೀವು ಇದನ್ನ ಕ್ಯಾರೆಕ್ಟರ್ ಅಳವಡಿಸ್ಕೋಬಹುದು ಅಂತ ನನಗೆ ಹೇಳಿ ಹೇಳಿ ಕಾನ್ಫಿಡೆನ್ಸ್ ತುಂಬಿ ಬಹಳ ನನಗೆ ಅದೊಂದ್ ಥರದಲ್ಲಿ ಈಸಿ ಆಯ್ತು ಮಾಡ್ಲಿಕ್ಕೆ. ತುಂಬಾನೇ ಡಿಫ್ರೆನ್ಸ್ ಇದೆ. ಬಟ್ ಈ ಮಾಧ್ಯಮದಿಂದ ನಾವು ಬೇಕಾದಷ್ಟು ಜನಕ್ಕೆ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ಮೀನಿಂಗ್ಫುಲ್ ಆಗಿ ನಮ್ಮ ಯಾವ್ದು ಒಂದು ಸಬ್ಜೆಕ್ಟ್ ರೀಚ್ ಆಗ್ಬೇಕು ಅಂತಿರುತ್ತೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಒಂದು ಟಾಪಿಕ್ ಇಟ್ಕೊಂಡು ಮತ್ತೆ ಈ ಸಿನಿಮಾ ಮೂಲಕದಿಂದ ಬಹಳ ಈಸಿಯಾಗಿ ತಲುಪ್ಬೋದು ಎಲ್ಲ ಕಡೆಗೆ ಅಂತ ನಾನು ಡಿಸೈಡ್ ಮಾಡಿ ಇದನ್ನ ಮಾಡಿದ್ದು.
ಬಹಳ ಇಂಪಾರ್ಟೆಂಟ್ ಆಗಿದ್ರು. ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ ಹೇಗೆ ಒಬ್ಬ ಪಟೇಲ, ಒಬ್ಬ ಶಾನುಭೋಗ, ಒಬ್ಬ ಲೆಕ್ಕಾಧಿಕಾರಿ, ಅವರು ಇವರು ರೈತ ಗೀತ ಪ್ರತಿಯೊಬ್ಬರು ಇರ್ತಾರೆ. ಇವರೆಲ್ಲರ ಜೊತೆಗೆ ಒಬ್ಬ ಸೂಲ್ಗಿತ್ತಿ ಇರಲೇಬೇಕಾಗಿತ್ತು. ಯಾರದೇ ಮನೇಲಿ ಬರೀ ಸೂಲ್ಗಿತ್ತಿ ಹೆರಿಗೆ ಮಾಡಿಸೋದಷ್ಟೇ ಅಲ್ಲ, ಆ ಸೂಲ್ಗಿತ್ತಿ ಇದ್ದಾರೆ ಅಂದ್ರೆ ಈ ಸಣ್ಣ ಸಣ್ಣ ನೋವು, ಅದಕ್ಕೆ ಉಪಚಾರ, ಔಷಧೋಪಚಾರ ಎಲ್ಲ ಮಾಡ್ತಾ ಇದ್ರು ಅವರು. ಅಂತಹ ಸುಲಗಿತ್ತಿ ಇದ್ದಾರೆ ಅಂದ್ರೆ ಆ ಹಳ್ಳಿಯವರೇ ತುಂಬಾ ಸಂತೋಷವಾಗಿರ್ತಾ ಇದ್ರು. ಆ ಪ್ರತಿಯೊಬ್ಬ ಸೂಲಗಿತ್ತಿಗೂ ತಾಯವ್ವ ಅಂತಲೇ ಕರೆಯೋರು. ಆ ತಾಯವ್ವ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಸಂತೋಷ ಆಯ್ತು. ಯಾಕಂದ್ರೆ ತಾಯವ್ವ ಪಾತ್ರಧಾರಿ, ನಿಜವಾದ ಪಾತ್ರಧಾರಿ ತಾಯವ್ವ ಇಲ್ಲಿದ್ದಾರೆ. ಹತ್ತು ಸಾವಿರಕ್ಕಿಂತಲೂ ಜಾಸ್ತಿ ಮಕ್ಕಳನ್ನ ಅವ್ರು ಈ ಪ್ರಪಂಚಕ್ಕೆ ತಗೊಂಡ್ಬಂದಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಸಂತೋಷ ಕೊಟ್ಟಿದ್ದಾರೆ. ಇವು ಇದೆಲ್ಲ ನೋಡಿದಾಗ ನಾವು ಹಳೆಯದನ್ನ ಜ್ಞಾಪಿಸ್ಕೊಳ್ಳೋದು ಎಷ್ಟು ಮುಖ್ಯ ಆಗ್ತದೆ. ತಾಯವ್ವ ಅಂದ್ರೆ ಒಬ್ಬ ಆ ಹೆಂಗಸು ಎಷ್ಟು ಗಟ್ಟಿಯಾಗಿರ್ತಾರೆ, ಅಷ್ಟೇ ಮೃದು ಹೃದಯ ಆಗಿರುತ್ತೆ. ನಾನಿಲ್ಲಿ ಒಂದು ಶಾರ್ಟ್ ನೋಡಿದೆ. ಆ ಬಹುಶಃ ಕತೆ ತೋರಿಸಿದ್ರಲ್ಲಿ ಆ ಗರ್ಭಿಣಿಯ ಗಂಡ ಅಂತ ಕಾಣುತ್ತೆ, ಕೋಲಲ್ಲೇ ಹೊಡಿತಾರೆ. ಅವ್ರು ಹೊಡೆದಾಗ ಅವನ್ ಹೆದರ್ಕೋತಾನೆ, ಇವ್ರು ಹೆದರ್ಕೊಳ್ಳಿಲ್ಲ. ಧೈರ್ಯ ಇರುತ್ತೆ ಸೂಲ್ಗಿತ್ತಿಗೆ, ತಾಳ್ಮೆ ಇರುತ್ತೆ ಸೂಲ್ಗಿತ್ತಿಗೆ, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಸೂಲ್ಗಿತ್ತಿ. ಅದೆಲ್ಲವನ್ನು ಒಂದು ಹಾಡಿನಲ್ಲೇ ಸ್ವಲ್ಪ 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 ತೋರಿಸ್ಕೊಂಡ್ಬಂದ್ರು ಗೀತಪ್ರಿಯ ತಮ್ಮ ಅಭಿನಯದಲ್ಲಿ. ಅದು ಅಭಿನಯ ಅನ್ನಲ್ಲ, ಬಹಳ ನ್ಯಾಚುರಲ್ ಆಗಿರ್ತದೆ. ಆ ನ್ಯಾಚುರಲ್ ಅಭಿನಯ ಮಾಡೋದು ಬಹಳ ಕಷ್ಟ, ಬಹಳ ಕಷ್ಟ.
ಯಾಕೆಂದ್ರೆ ಆರ್ಟಿಸ್ಟ್ ಅಂದ್ರೆ ಕ್ಯಾಮ್ರಾ ಮುಂದೆ ಅಂದ ತಕ್ಷಣ ಮಾಡಬೇಕು ಅಂತ ಏನೋ ಬರ್ತಾ ಇರ್ತದೆ ನಮ್ಮ ಮನಸ್ಸಲ್ಲಿ. ಅದೆಲ್ಲವನ್ನೂ ಮರೆತು ಒಬ್ಬ ತಾಯಿಯಾಗಿ ಆಕ್ಟ್ ಮಾಡಿದ್ದಾರೆ. ಈ ತಾಯವ್ವ ಪ್ರತಿಯೊಬ್ಬರ ಮನೆಗೂ ಮುಟ್ಲಿ, ಮನಸ್ಸು ಮುಟ್ಲಿ, ಹೃದಯ ಮುಟ್ಲಿ. Thayavva should be a hundred days film and a successful film ಆಗಬೇಕು, ನನ್ನ ಆಶೀರ್ವಾದ ಇದೆ.
ಲಾಸ್ಟ್ ವೀಕ್ ನಾನು ಹೈದರಾಬಾದಲ್ಲಿದ್ದಾಗ ನಮ್ಮ ಸ್ನೇಹಿತರಾದ ಲಕ್ಷ್ಮೀನಾರಾಯಣ ಅವರು, ಅವನಿಗೆ ಬಹಳ ಒಂದು ನಲ್ವತ್ತು ವರ್ಷದಿಂದ ಪರಿಚಯ, ಫೋನ್ ಮಾಡಿದ್ರು, ಈ ಥರ ತಾಯವ್ವ ಅಂದ್ಬಿಟ್ಟು ಒಂದು ಟ್ರೈಲರ್ ಲಾಂಚ್ ಆಗ್ತಾ ಇದೆ, ಕೃಪಾನಿಧಿ ಕಾಲೇಜ್ ಅವ್ರದ್ದು ಅಂತ. ಕೃಪಾನಿಧಿ ಕಾಲೇಜ್ ಅಂದ್ರೆ ನಾಗಪಾಲ್ ಅವರು, ಆ, ನಮ್ಮ ಅಣ್ಣಗೆ, ಅಣ್ಣ ಮನೋರ ಮನೋರಂಜನಿ ಜೀವರಾಜ್ ಆಳ್ವ ಅವರು ಇದ್ದಾಗ ಆ ಟೈಮಿಂದ ಪರಿಚಯ, ನಲ್ವತ್ತು ನಲ್ವತ್ತೈದು ವರ್ಷದ ಪರಿಚಯ. ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನಾನು, ನಾರ್ಮಲ್ ಆಗಿ ಎಲ್ಲದಕ್ಕೂ ಬರ್ತೀನಿ ಅಂತ ಹೇಳ್ತೀನಿ, ಇದಕ್ಕೆ ಸ್ಪೆಷಲ್ ಆಗಿ ಬರ್ತೀನಿ ಅಂತ ಹೇಳ್ತಾರೆ. ಸೊ ಇವತ್ತು ಐದು ನಲವತ್ತಕ್ಕೆ ಅಂದ್ರೆ ಒಂಬತ್ತು, ಬಹಳ ಲಕ್ಕಿ ನಂಬರು, ಟ್ರೈಲರ್ ಲಾಂಚ್ ಮಾಡಿದ್ದಾರೆ ನಮ್ಮ ಸಾಹೇಬ್ರು, ಪಣೆರಾಜ ಸಾಹೇಬ್ರು. Sir, hundred percent super hit ಆಗುತ್ತಿದ್ದು. ಸಬ್ಜೆಕ್ಟ್ ಆ ಥರ ಇದೆ, ಬಾಂಬೆ ಸರ್ ಇದ್ಮೇಲೆ ಅದಾಗಲೇಬೇಕು. ಸೊ ನಮ್ಮ ತಾಯಿ ಯಾರು? ಭಾರತ ಮಾತೆ. ಭಾರತ ಮಾತೆಯ ಮಡಿಲಲ್ಲಿ ನಾವೆಲ್ಲ ಹುಟ್ಟಿದೀವಿ. ಇವತ್ತು ಭಾರತ ಮಾತೆಗೆ ಪಾಕಿಸ್ತಾನದವ್ರು ಏನೇ ಮಾಡಿದ್ರು ಕೂಡ ಏನು ಮಾಡೋಕ್ಕಾಗಲ್ಲ, ಖಂಡಿತ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಆ ನೋವಿದೆ, ನಾವು ಸರಿಯಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಅದೇ ರೀತಿ ತಾಯವ್ವ, ನಮ್ಮ ಕಾಮಿನಿರಾವ್ ಮೇಡಮ್ ಅವ್ರು ಹೇಳ್ದಂಗೆ, ಸುಲಗಿತ್ತು ಏನು ಏನ್ ಹೇಳ್ತಾರೋ, ಆಗಿನ ಕಾಲದಲ್ಲಿ ನಮ್ಮ ತಾಯಿ ಕೂಡ ಅದೇ ರೀತಿ ಡೆಲಿವರಿ ಮಾಡಿದ್ದು. ನಮ್ಮ ಅಜ್ಜಿ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಆ ಕಷ್ಟ ಆ, ಆ ತಾಯಿಂದ್ರಿಗೆ ಮಾತ್ರ ಗೊತ್ತು. ಸೋಕಾಲ್ ಸುಲಗಿತ್ತಿ ಅವರಿಗೆ ಅವ್ರಿಗೆ ಆ ಇವ್ರ ನೋವನ್ನು ತಗೊಬೇಕು, ಅವ್ರ ನೋವನ್ನು ತಗೊಬೇಕು. ಸೊ ಅದು ಅವ್ರು ಅನುಭವಿಸಿದವ್ರು ಮಾತ್ರ ಗೊತ್ತಾಗುತ್ತೆ. It's a fantastic. ಇವತ್ತೇನೋ ಆ ಥರ ಪ್ರೊಫೆಷನ್ ಕಂಟಿನ್ಯೂ ಆಗಿದ್ರೆ ಎಷ್ಟು ಜನಕ್ಕೆ ಪದ್ಮಶ್ರೀ ಬಂದ್ಬಿಟ್ಟಿರೋದು ಗೊತ್ತಿಲ್ಲ ನನಗೆ. ಎಷ್ಟು ಜನಕ್ಕೆ ಪದ್ಮಶ್ರೀ ಆ, ಪ್ರತಿಯೊಂದು ಸ್ಟೇಟಲ್ಲಿ ಕೊಟ್ಟಿರೋರು ಕೂಡ ಅಂತ ಸರ್ವಿಸ್ ಅದು. ತ- ತಮ್ಮ ಬ- ಇನ್ನೊಬ್ರು ಪ್ರಾಣ ಕೊಡೋದಿದೆಯಲ್ಲ, ಅದೇ ಆ ಪ್ರೊಫೆಷನ್. ಸೊ ಒಂದು ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್, ತಮ್ಮ ಬಗ್ಗೆ ನಾನು ಹೇಳಲೇಬೇಕು. ಎಷ್ಟು ಜನಕ್ಕೆ, ಎಷ್ಟು ಶಿಶುಗಳಿಗೆ ತಾವು ತಾಯಿಯಾಗಿದ್ರು ಗೊತ್ತಿಲ್ಲ ತಮ್ಮ ಕೈಯಿಂದ. ಅದರಲ್ಲಿ ನಮ್ಮ ಸಿಸ್ಟರ್ ಕಲಾವತಿ, ನಮ್ಮ ಓನ್ ಬ್ರದರು, ಅವ್ರಿಗೆ ಇಶ್ಯೂಸ್ ಇರಲಿಲ್ಲ, ತಮ್ಮ ನರ್ಸಿಂಗ್ ಹೋಮಲ್ಲೇ ಆಗಿತ್ತು. ಆ ಹುಡುಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ ಇವಾಗ ಶಿವಾನಂದ ಸರ್ಕಲ್ ಹತ್ರ ನರ್ಸಿಂಗ್ ಹೋಮ್ ಹೆಸರು ಮಾಡ್ತೀನಿ ಮೇಡಮ್ ನಾನು. ಹಾ, ದೇಸಾಯಿ ನರ್ಸಿಂಗ್ ಹೋಮ್, ಕರೆಕ್ಟ್. ಸೊ ನಾನು ಯಾರಿಗಾದ್ರೂ ಇಶ್ಯೂ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಫಸ್ಟ್ ನಮ್ಮ ಮನೇಲಿ ತಮ್ಮ ಹೆಸರೇ ಬರೋದು ಮೇಡಮ್.
ಯಾಕಂದ್ರೆ ತಾವು ಅಂತ ಸರ್ವಿಸ್ ಕೊಟ್ಟಿದ್ರಿ. ತಮಗೂ ಕೂಡ ಆದಷ್ಟು ಬೇಗ ಸರ್ಕಾರ ರಾಜ್ಯ ಪ್ರಶಸ್ತಿ ಬಂದಿದೆಯೋ ಗೊತ್ತಿಲ್ಲ, ಬಂದಿದೆ, ಪದ್ಮಶ್ರೀನೂ ಬಂದಿರಬೇಕು. So I am very proud, madam, sharing dais with you.
ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ನನ್ನ ನಮಸ್ಕಾರಗಳು ಪ್ರಪ್ರಥಮವಾಗಿ. ಹಾಗೆ ಇಲ್ಲಿ ನಮ್ಮನ್ನೆಲ್ಲ ಲೋಕಕ್ಕೆ ಪರಿಚಯ ಮಾಡ್ಸಕ್ ಬಂದಿರುವಂತಹ ನಮ್ಮ ಮಾಧ್ಯಮ ದೇವರುಗಳಿಗೆ, ಅವರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಿನಿಮಾ ಬಗ್ಗೆ ಹೇಳೋದಾದ್ರೆ, ತಾಯವ್ವ ಅನ್ನೋದು ಒಂದು ವಿಭಿನ್ನವಾದ ಚಿತ್ರ. ಹೇಗೆ ಕಾಮಿನಿ ಮೇಡಮ್ ಹೇಳಿದ್ರು ಆಫ್ ಬೀಟ್ ಮೂವಿ ಅಂತ, ಆ, ಆ ಜಾನರಲ್ಲಿ ಬರುವಂತ ಸಿನಿಮಾ ಇದು. ಇದರಲ್ಲಿ ಪ್ರಪ್ರಥಮವಾಗಿ ನಾನು ಏನಾದ್ರು ಹೇಳಬೇಕು ಅಂತಂದ್ರೆ ನಮ್ಮ ಗೀತಪ್ರಿಯ ಮೇಡಮ್ ಅವರ ಸಾಧನೆ. ಯಾಕೆ ಅಂದ್ರೆ ಅವ್ರು ಯಾವತ್ತೂ ಕೂಡ ಹಾಡನ್ನ ಹಾಡಿಲ್ಲ ಅಂತೆ. ಈ ಸಿನಿಮಾದಲ್ಲಿ ಹನ್ನೊಂದು ಬಿಟ್ ಸಾಂಗ್ಸ್ ಇದೆ, ಎಲ್ಲ ಅವರೇ ಹಾಡಿದ್ದಾರೆ. Kindly put your hands together for ಹನ್ನೊಂದು ಹಾಡುಗಳಿಗೆ ಅವರೇ ದನಿಯಾಗಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಮೆಂಟರ್ ಆಗಿರುವಂತಹ, ನಮ್ಮ ಬೆನ್ನೆಲುಬಾಗಿರುವಂತಹ ಭಾಮ ಹರೀಶ್ ಅಣ್ಣ ಹೇಳಿದ್ರು, ಇಲ್ಲಪ್ಪ, ಬೇರೆ ಹಿನ್ನೆಲೆ ಸಂಗೀತಗಾರರನ್ನು ಇಟ್ಕೊಂಡು ಹಾಡೋದು ಸಾಮಾನ್ಯ, ಸರ್ವೇ ಸಾಮಾನ್ಯ. ಇದು ವಿಭಿನ್ನವಾದ ಪ್ರಯತ್ನ. ಪಾತ್ರ ಮಾಡ್ತಾ ಇರೋರೇನೆ ಹಾಡಿದ್ರೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನಮ್ಮ ಸಿನಿಮಾಗೆ, ದಯವಿಟ್ಟು ಅವ್ರ ಹತ್ರನೇ ಹಾಡಿಸಿ ಅಂದ್ರು. ಒಂದೆರಡು ವಾಯ್ಸ್ ಟೆಸ್ಟ್ ಆಯ್ತು ಮೇಡಮ್ದು. So she was too good. ಆಮೇಲೆ ಕರೆದು ಶ್ರೀಧರ್ ಸಂಭ್ರಮ್ ಸರ್ ಅವ್ರ ಸ್ಟುಡಿಯೋನಲ್ಲಿ ಎರಡೇ ದಿನಕ್ಕೆ ಸಾಂಗ್ ರೆಕಾರ್ಡ್ ಮಾಡಿಕೊಟ್ರು madam. That's really great. Since she's an amateur singer, I didn't expect her to do so well with, within that short span of time. So ಇದು ಬಿಟ್ಟು ಇದೆಲ್ಲ ಮುಗಿದ ನಂತರ ಅವರ ಒಂದು ಪಾತ್ರನ ಎತ್ತಿ ಹಿಡಿಯಕ್ಕೆ ಒಂದು ಹಾಡು ಬೇಕು, ಟೈಟಲ್ ಸಾಂಗ್ ಬೇಕು ಅಂತ ಹೇಳಿದ್ರು ನಮ್ಮ ಸಾತ್ವಿಕ್ ಭವನ್ ಸರ್. ಆಯ್ತು ಅಂತ ಹೇಳಿ ಕಂಪೋಸ್ ಮಾಡಿದ್ವಿ. ಸೊ ಅದು ನಾನೇ ಹಾಡೋ ಭಾಗ್ಯ ಸಿಕ್ತು. ಸೊ ಅದನ್ನ ನಾನು ಈಗಷ್ಟೇ ನೀವು ನೋಡಿದ್ರಿ. ಸೊ ತಾಯವ್ವ ಟೈಟಲ್ ಸಾಂಗು, ಅವ್ವ ಅವ್ವ ತಾಯವ್ವ ನೂರು ಕಾಲ ಬಾಳವ್ವ. ನೀವು ನೂರು ಕಾಲ ಬಾಳ್ಬೇಕು ಮೇಡಮ್. ಅನ್ನದಾತರಿದ್ರೆ ನಮ್ಮಂತ ಕಲಾವಿದರು ಬಾಳ್ತಾರೆ, ಬದುಕ್ತಾರೆ. ಹಾಗಾಗಿ ನೀವು ನೂರು ಕಾಲ ಬಾಳ್ಬೇಕಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ ತಾಯವ್ವ ಸಿನಿಮಾದಲ್ಲಿ ಗೀತಪ್ರಿಯ ಮೇಡಮ್ ಅವರು ತುಂಬಾ ಪ್ರಮುಖವಾದ ಪಾತ್ರನ ಮಾಡಿದ್ದಾರೆ. ಈ ಸಬ್ಜೆಕ್ಟ್ ರೆಡಿ ಆದಾಗಲೇ ನಂಗೆ ಫಸ್ಟ್ ಥಾಟ್ ಬಂದಿದ್ದು ಗೀತಪ್ರಿಯ ಮೇಡಮ್, ಗೀತಾ ಮೇಡಮ್ ಅವರೇ. ಅವರು ಈ ಸಿನಿಮಾ ಈ ಸಿನಿಮಾ ಅವ್ರಿಗೆ ಹೇಳಿದೆ, ಇದಕ್ಕೆ ನೀವು ತುಂಬಾ ಚೆನ್ನಾಗಿ ಸೂಟ್ ಆಗ್ತೀರಾ, ನೀವು ಮಾಡಲೇಬೇಕು ಅಂತ. ಸೊ ಅಷ್ಟೇ ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದ್ದಾರೆ. ಮತ್ತೆ ಅದು ಸಾಂಗ್ಸು ಕೂಡ ಅವರೇ ಹಾಡ್ ಹಾಡಿ ಮತ್ತೆ ಹಾಡಿದ್ದಾರೆ. ಸೊ ಮೇಡಮ್ಗೆ ಆಲ್ the best. ಮತ್ತೆ ಈ ವೇದಿಕೆ ಹಂಚ್ಕೊಂಡ್ರೆ ಎಲ್ಲ ಶ್ರೀನಾಥ್ ಸರ್ಗೆ, ಕಾಮಿನಿ ರಾವ್ ಮೇಡಮ್ಗೆ, ಮತ್ತೆ ಲಹರಿವೇಲು ಸರ್, ಮತ್ತೆ ಅನಂತ್ ಆರ್ಯನ್ ಸರ್, ಎಲ್ಲರಿಗೂ ನಾನು ಹೃದಯದ ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ.
ಹಿರಿಯ ನಟ ಚಿತ್ರರಂಗದಲ್ಲಿ ಈಗಾಗಲೇ ಲಕ್ಷ್ಮೀನಾರಾಯಣ ಹೇಳಿದ್ರು, ದೊಡ್ಡ ಕೊಂಡಿ ಅಂತೇಳಿ ನಮ್ಮ ಶ್ರೀನಾಥ್ ಅಣ್ಣ ಇದ್ದಾರೆ, ಅನಂತ್ ನಾಗ್ ಅವರು ಇದ್ದಾರೆ. ನಿಜವಾಗ್ಲೂ ಅವರು ಈ ಒಂದು ಆಮೇಲೆ ಜೊತೆಗೆ ನಮ್ಮ ಕಾಮಿನಿ ಮೇಡಮ್ ಇದ್ದಾರೆ, ಲಹರಿ ವೇಲು ಇದ್ದಾರೆ, ಲಕ್ಷ್ಮೀನಾರಾಯಣ, ಅನಂತ್ ಆರ್ಯನ್, ಪದ್ಮಾವತಿ ಅವರು, ಹಾಗೆಲ್ಲ ಡಾಕ್ಟರ್ಸ್ ಎಲ್ಲ ಇದ್ದಾರೆ. ಬಹಳ ಖುಷಿ ಆಯಿತು ನಿಜವಾಗ್ಲೂ. ಈ ಒಂದು ಪಿಕ್ಚರು ಆ್ಯಕ್ಚುಲಿ ಸ್ಟಾರ್ಟ್ ಆಗ್ಬೇಕಂತಿಲ್ಲ. ಆ್ಯಕ್ಚುಲಿ ಮೇಡಮ್ ಗೀತಾಪ್ರಿಯ ಅವರು, ಹಾಗೆ ಗೀತಾಪ್ರಿಯ ಅಂತ ಫಸ್ಟ್ ಗೀತಾ ನಾಗ್ಪಾಲ್, ಗೀತಾಪ್ರಿಯ ಅಂತ ಹೆಸರಿಟ್ಟಿದ್ರು ನಾನಣ್ಣ ಅವ್ರಿಗೆ. ಆ, ಸರಿ, ಅವ್ರ ಹೆಸರು ಚೇಂಜ್ ಮಾಡ್ಬೇಕಂತೇಳಿ, ಸೊ ಹಾಗಾಗಿ ಗೀತಾಪ್ರಿಯ ಅಂತೇಳಿ ಇಟ್ಕೊಳ್ಳಿ ಅಂತೇಳಿ ಅವ್ರಿಗೆ ಇಟ್ಟಿದ್ದು. ಆಮೇಲೆ ಫಸ್ಟ್ ಆ್ಯಕ್ಚುಲಿ ಈ ಸಬ್ಜೆಕ್ಟ್, ಈ ಪಿಕ್ಚರ್ದ ಸಬ್ಜೆಕ್ಟ್ ಮಾಡಿಸಿದ್ದು ಪದ್ಮಾವತಿ ಅವರು. ಅದು ಮತ್ತೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಕೂಡ ಒಟ್ಟಿಗೆ ಸಬ್ಜೆಕ್ಟ್ ಮಾಡಿದ್ದು. ಅದು ಇಮಿಡಿಯೇಟ್ ಮೇಡಮ್ ಮಾಡಬೇಕಾಯ್ತು. ಸೊ ಹಂಗಾಗಿ ಈ ಸಬ್ಜೆಕ್ಟ್ ಅವ್ರು ಕೊಟ್ಟು, ಮೇಡಮ್ ಗೀತಾಪ್ರಿಯ ನೀವು ಈ ಸಬ್ಜೆಕ್ಟ್ ಚೆನ್ನಾಗಿದೆ, ನೀವು ಆ್ಯಕ್ಟ್ ಮಾಡಿ ಅಂತೇಳಿ, ಆ್ಯಪ್ಟ್ ಆಗಿದೆ ಅಂತೇಳಿ ಪದ್ಮಾವತಿ ಕೂಡ ನಮ್ಮ ಗೀತಾ ಗೀತಾಪ್ರಿಯ ಅವ್ರಿಗೆ ಹೇಳಿದ್ರು. ಭಾಳ ಈ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹೇಳಿಸಿ ಭಾಳ ಖುಷಿ ಆಯಿತು. ಸೊ ಹಂಗಾಗಿ ಪಾತ್ರದಲ್ಲಿ ಭಾಳ ಭಾಳ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಿದ್ರು. ಬಟ್ ನನಗೂ ಅವರಿಗೆ ಭಾಷೆಯಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಅನ್ಕೊಂಡೆ ನಾನು ಫಸ್ಟು. ಅನ್ಕೊಂಡಾಗ ಆಮೇಲೆ ಅದಕ್ಕೆ ಮುಂಚೆ ಸಾಂಗ್ ಶೂಟಿಂಗ್ ಸ್ಟಾರ್ಟ್ ಆಗಕ್ಕೆ ಮುಂಚೆ ಸಾಂಗ್ ರೆಕಾರ್ಡಿಂಗ್ ಮಾಡಿದಾಗ ಅನಂತ್ ಆರ್ಯನ್ ನಾವು ಮಾತಾಡ್ಕೊಂಡು ಆಡ್ತಾರ ನಿಜವಾಗ್ಲು ಅಂತ. ನಿಜ ಅವರು ಆ್ಯಕ್ಚುಲಿ ಮುಂಚೆನೆ ಲಿರಿಕ್ಸು ಮತ್ತು ಇದೆಲ್ಲ ಕಳ್ ಟ್ಯೂನ್ ಎಲ್ಲ ಕಳ್ಸ್ಕೊಟ್ಟಿದ್ರು ಅನಂತ್ ಆರ್ಯನ್ ಅವರು. ಎಷ್ಟು ಚೆನ್ನಾಗಿ ಆಡಿದ್ರು ಅಂದರೆ ಎರಡೆರಡು ಟೇಕ್ಗೆ ಓಕೆ ಮಾಡಿದ್ರು. ಭಾಳ ಖುಷಿ ಆಯ್ತು ನನಗೂ, ಒಂದು ಫಿಫ್ಟಿ ಪರ್ಸೆಂಟ್ ಬಂತು. ಆಮೇಲೆ ಆ್ಯಕ್ಟಿಂಗ್ ವೈಸ್ ಅಷ್ಟೇ, ಪ್ರತಿಯೊಂದು ಸೀನ್ ಅಣ್ಣ ಬಾ ಇದರಲ್ಲಿ. ಆಮೇಲೆ ಯಾವಾಗಲೂ ತಮಾಷೆ ಮಾಡೋಣ, ಬರೀ ನಗ್ತಾನೆ ಇರೋರು ಸೆಟ್ಟಲ್ಲಿ. ನಾನು ಮುಂದೆ ಕುಂತ್ಕೊಂಡಾಗ ಅವಾಗ ಕಮ್ಮಿ ಮಾಡೋರು. ಆಮೇಲೆ ನಾ ಇದ್ದಾಗ ಸೀರಿಯಸ್ ಆಗಿ ಆ್ಯಕ್ಟ್ ಮಾಡೋರು, ಇಲ್ಲಾಂದ್ರೆ ಬಾ ಇಡೀ ಸೆಟ್ಟೇ ನಗಿಸ್ಕೊಂಡಿರೋರು. ಬಟ್ ನಿಜವಾಗ್ಲೂ ಔಟ್ಪುಟ್ ನೋಡಿದಾಗ ಭಾಳ ತುಂಬ ಚೆನ್ನಾಗಿ ಬಂತು. ಆಮೇಲೆ ಎಸ್ಪೆಷಲಿ ಇವತ್ತು ಕೇಂದ್ರ ಬಿಂದು ಹೀಗೆ ಅನಂತ್ ಆರ್ಯನ್ ಅವರು ಇದ್ದಾರೆ. ತುಂಬ ಚೆನ್ನಾಗಿ ರೆಕಾರ್ಡಿಂಗ್ ಮಾಡಿದ್ದಾರೆ, ಸಾಂಗ್ ಮಾಡಿದ್ದಾರೆ. ಇಡೀ ಟೀಮ್ ಒಂದು ಶ್ರಮ ಎದ್ದು ಕಾಣುತ್ತೆ. ಒಳ್ಳೇದಾಗಲಿ ಮೇಡಮ್.